ನಾನು ನಮ್ಮೂರಲ್ಲಿ ಈ ಸಲ ನೋಡಿದಂಥ ಒಂದು ಗಣೇಶೋತ್ಸವದಲ್ಲಿ ತುಂಬ ರಿಚ್ ಆಗಿ ಮಾಡಿರುವ ಸೆಟ್ ಇದು. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ಸದ್ಯಕ್ಕೆ ನಾನು ಭಟ್ಕಳದ ನ್ಯಾಷನಲ್ ಹೈವೇ ದೊಡ್ಡಬಲ್ಸೆ ಹತ್ರ ಇದ್ದೀನಿ. ಗಣೇಶೋತ್ಸವ ಆಗಲಿ ಅಥವಾ ಶಾರದೋತ್ಸವ ಆಗಲಿ ಅಥವಾ ಇನ್ನಿತರ ಯಾವುದೇ ಸಂಘ ಸಂಸ್ಥೆಗಳ ದಶಮಾನೋತ್ಸವ ಅಥವಾ ಬೆಳ್ಳಿ ಮಹೋತ್ಸವ, suvarna mahotshva, ಅಮೃತ ಮಹೋತ್ಸವ ಇದೆಲ್ಲ ಇದ್ದಾಗ ತುಂಬ ಗ್ರ್ಯಾಂಡ್ ಆಗಿ ಆಚರಣೆಯನ್ನು ಮಾಡ್ತಾರೆ. ಸೊ ಅದೇ ರೀತಿಯಾಗಿ ಇಲ್ಲಿ ಭಟ್ಕಳದ ಮುರುಡೇಶ್ವರದಲ್ಲಿ ದೊಡ್ಡಬಲ್ಸೆ ಅಂತ ಒಂದು ಊರಿದೆ. ಅಲ್ಲಿ ಈ ಸಲ 25ನೇ ವರ್ಷದ ಗಣೇಶೋತ್ಸವವನ್ನು ಮಾಡ್ತಾ ಇದ್ದಾರೆ. ಆ ಸೆಟ್ ಅಂತೂ ತುಂಬಾ ಚೆನ್ನಾಗಿದೆ, ಅದನ್ನು ನಿಮಗೆ ತೋರಿಸ್ಲೇಬೇಕು ನಾನು, ಅಷ್ಟು ಸುಂದರವಾಗಿದೆ. ಜೊತೆಗೆ ಇಲ್ಲಿ ಅದಕ್ಕೂ ಮುಂಚೆ ಒಂದಷ್ಟು ವಿಷಯಗಳನ್ನು ಹೇಳ್ತೀನಿ. ಇಲ್ಲಿ ಲೈಕ್ ಈ ಗಣೇಶೋತ್ಸವಕ್ಕಾಗಿ ಒಂದಷ್ಟು ಅಮೌಂಟ್ಗಳು ಬೇಕೇ ಬೇಕಾಗ್ತದೆ, ದೊಡ್ಡ ಮಟ್ಟಿಗೆ ಅಮೌಂಟ್ ಬೇಕಾಗತ್ತೆ. ಆ ಸಲುವಾಗಿ ಇಲ್ಲೊಂದು ಲಾಟ್ರಿ ಯೋಜನೆ ಅಂತ ಮಾಡಿದ್ರು. ನೋಡಿ, ಒಂದು ಎನ್ಫೀಲ್ಡ್ ಇದೆ, ಜೊತೆಗೆ ಎಲೆಕ್ಟ್ರಿಕ್ ಸ್ಕೂಟರ್ ಇದೆ, ಜೊತೆಗೆ ಫ್ರಿಡ್ಜ್ ಇದೆ, ವಾಷಿಂಗ್ ಮಷಿನ್ ಇದೆ, ಟಿವಿನೂ ಇದೆ, ಜೊತೆಗೆ ಗ್ರೈಂಡರ್ ಇದೆ, ಒಂದು ಉಂಗುರ ಇದೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ಇಷ್ಟೆಲ್ಲ ಐಟಮ್ ಇದೆ. ಸೊ ಇದು 5ನೇ ದಿನಕ್ಕೆ ಡ್ರಾ ಆಗುತ್ತಂತೆ. ಕ್ಲಾಸಿಕ್ 350 ಅಂತೆ. ನೋಡಿ ನೋಡಿ ತಮ್ಮ, ನೋಡ ಮಾರ, ಇದು ಓಡಬೇಡವಾ? ಇದು ಯಾವ್ದು ಆ್ಯಕ್ಷನ್ ಇದು? ಇದು ಮೇಲ್ಗಡೆ ಸ್ಟೇಜ್ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ, LED ಗಿಲ್ಇಡಿ ಎಲ್ಲ ಹಾಕಿದ್ದಾರೆ ಇಲ್ಲಿ. ತುಂಬ ಅದ್ಭುತವಾಗಿ ಸೆಟಪ್ ಮಾಡಿದ್ದಾರೆ ನೋಡಿ. ಇದು ಸ್ಟೇಜ್ ಇದು ಅಂದರೆ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲಿ ಸಂಜೆ ನಡೀತಾ ಇದೆ. ನಿನ್ನೆ I think ನಿನ್ನೆ ಏನಾಗಿತ್ತು ಅಣ್ಣ ಕಾರ್ಯಕ್ರಮ?
ನಿನ್ನೆ ಯಕ್ಷಗಾನ ಅಣ್ಣ.
ಯಕ್ಷಗಾನ. ಇವತ್ತು ಯಾರ್ದಿದು ಸೆಟ್?
ಇವತ್ತು ಆರ್ಕೆಸ್ಟ್ರಾ. ಇದು ಹನುಮಂತಣ್ಣಂದು Sound ಹನುಮಂತಣ್ಣಂದು.
ಹನುಮಂತ ಅಣ್ಣದಲ್ಲ? okay okay. ಹಾಂ, ಇದು LED
LED ರಾಘುದು, ಸುಭಾಷ್ ಶ್ರೀಧರ ಶ್ರೀಧರ ಮೂರು ಜನ.
Subhash ಅವ್ರದ್ದು ಹೌದಲ್ಲ? ಇಬ್ರು ಸೇರ್ಕೊ. ಹೌದಾ? Okay okay. ನೋಡಿ, ದೊಡ್ಡ ಸ್ಟೇಜ್ ಇದೆ, ಜೊತೆಗೆ ಒಂದಷ್ಟು ಜನ ಕೂತ್ಕೊಳ್ಳೋಕೆ ವ್ಯವಸ್ಥೆನೂ ಇದೆ. ಈ ಸೆಟ್ ಅಂತೂ ಸಖತ್ತಾಗಿದೆ. ನಾನು ನಮ್ಮೂರಲ್ಲಿ ಈ ಸಲ ನೋಡಿದಂಥ ಒಂದು ಗಣೇಶೋತ್ಸವದಲ್ಲಿ ತುಂಬ ರಿಚ್ ಆಗಿ ಮಾಡಿರುವ ಸೆಟ್ ಇದು. ನೋಡಿ, ಆಚೆ ಈಚೆ ಲೈಕ್ ಟೆಂಪಲ್ ಸೆಟ್ ತರ ಇದೆ. ಹಾಗೆ ನನಗೆ ಇದು ಅನ್ಸುತ್ತೆ, ಇದು ನೋಡಿದಾಗ ಆಸ್ಥಾನ ನೋಡ್ದಂಗೆ ಆಗುತ್ತೆ ನೋಡಿ. ಸೇಮ್ ಡಿಟ್ಟು ಆಸ್ಥಾನ ಅಂತ ಅನ್ಸುತ್ತೆ ನೋಡಿ. ಗೋಲ್ಡ್ ಕಲರಲ್ಲಿ ಸಖತ್ತಾಗಿ ಕಾಣಿಸ್ತಾ ಇದೆ, ಅಷ್ಟು ಸುಂದರವಾಗಿ ಹೊಳಿತಾ ಇದೆ. ಹಾಗೆ ಲೈಟಿಂಗ್ಸ್, ಹಾಗೆ ಬ್ಯಾಕ್ ಲೈಟ್ ತುಂಬ ಚೆನ್ನಾಗಿದೆ. ಇದಕ್ಕೆ ಈ ಕಾರಣಕ್ಕಾಗಿ ಇದು ಈ ಸೆಟ್ ಇದೆಯಲ್ಲ ತುಂಬ ರಿಚ್ ಆಗಿ ಕಾಣಿಸ್ತಾ ಇದೆ ನೋಡಿ. ಇದೆಲ್ಲ ಮೇಲ್ಗಡೆ ಇಲ್ಲೊಂದಷ್ಟು ಸ್ಟ್ಯಾಚು ಇದೆ. ಹಾಗೆ ಅಲ್ಟಿಮೇಟ್ ಲಾಸ್ಟ್ ಆಗಿ ಶ್ರೀ ಗಣೇಶ, ತುಂಬ ದೊಡ್ಡದಾದಂಥ ಮಣ್ಣಿನ ವಿಗ್ರಹ ನೋಡಿ. ನೋಡೋಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಸುಂದರವಾದಂಥ ವಿಗ್ರಹ ಇದೆ. ಇದು ಎಲ್ಲಿಂದ ಮಾಡಿಸಿದ್ದು ಅರ್ಚಕರು? ಇದು ಕುಮಟ ಅಲ್ಲ, ಇಲ್ಲಿ ಮಾಡದ್ದಲ್ಲ. ನೀವಿಲ್ಲಿ ಡೈಲಿ ನೀವೇ ಅರ್ಚಕರಾಗಿದ್ರಲ್ಲ?
ಬರ್ತಾ ಇದ್ರು, ಅವ್ರ ಜೊತೆಗೆ ನಾನು ಬರ್ತಾ ಇದ್ದೇನೆ.
ಹಾಂ, ಹೌದಾ? ಓಕೆ ಓಕೆ.
ಸಾಯಂಕಾಲ ನಾನು ಇರ್ತೇನೆ, ಬೆಳಿಗ್ಗೆ ಅವ್ರು ಪೂಜೆ ಬೇರೆ ಬರ್ತಾರೆ.
ಹಾಂ ಹಾಂ, ನೀವೇ ಫುಲ್ ಟೈಮ್ ಇರ್ತೀರಾ?
ಹಾಂ, ಬೆಳಿಗ್ಗೆಯಿಂದ ಸಾಯಂಕಾಲ ತನಕ.
ಹೌದಲ್ವಾ? Okay okay okay, thank you. ಅಲ್ಲೂ ತುಂಬ ಚೆನ್ನಾಗಿ ಉಂಟಲ್ಲ ಅಲ್ಲಿ ಸ್ಟ್ಯಾಚ್ಯೂಸ್ ಎಲ್ಲ ನೋಡಿ. ಅಲ್ಲಿ ಒಂಚೂರು ಜೂಮ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲ, ಗಣೇಶನ ಒಂಚೂರು ಜೂಮ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಡೀಟೇಲ್ಸ್ ಇದೆ ಅಂತ. ಬೆಳ್ಳಿದ ತುಂಬ ದೊಡ್ಡದಲ್ಲ ಕಿರೀಟ ನೋಡಿ, ಬೆಳ್ಳಿ ಕಿರೀಟ ಅಂತ ಎಷ್ಟು ದೊಡ್ಡದಾಗಿದೆ ಅಂತ. I think ಇದು ಪ್ರತಿ ವರ್ಷನೂ ಇಷ್ಟು ದೊಡ್ಡದಾದಂಥ ಮೂರ್ತಿ ಮಾಡಲ್ಲ. ಇದು 25ನೇ ವರ್ಷ ಅನ್ನೋ ಸಲುವಾಗಿ ಇಷ್ಟು ದೊಡ್ಡ ಮೂರ್ತಿ ಮಾಡಿರೋದು ನೋಡಿ. ಏ ಮಗ, ಹಾಯ್, ನಿದ್ದೆ ಬಂದ ನೋಡ. ಹಾಯ್. ಕಮಿಟಿ ಅವರು ಇವರೆಲ್ಲ. ಅಂದ್ರೆ ಇಲ್ಲಿ ಒಂದು ಸ್ವಲ್ಪ ಜನ ಇದ್ದಾರೆ, ಪೂರ್ತಿ ಜನ ಇಲ್ಲ ಅನ್ಸುತ್ತಲ್ಲ?
ಪೂರ್ತಿ ಇಲ್ಲ.
ಹೌದಾ, ಅಷ್ಟು ಜನ ಇಲ್ಲ ನೋಡಿ. ಇವರೇ ಅಧ್ಯಕ್ಷರು, ಮಾದೇವ್ ನಾಯ್ಕ್ ಅಂತ ಇವರ ಅಧ್ಯಕ್ಷರು.
ಸ್ಟಾರ್ಟಿಂಗಲ್ಲಿ ಒಂದು ಚಿಕ್ಕ ಗುಡಿಸಲನ್ನು ಹಾಕೊಂಡು ನಾವು ಗಣೇಶೋತ್ಸವ ಮೂರ್ತಿ ಅಂತಂದಿಟ್ಟು ನಾವು ಪೂಜಾ ಕಾರ್ಯಕ್ರಮ ಮಾಡ್ಕೊಂತ ಬಂದ್ವಿ. ಪ್ರಥಮವಾಗಿ ನಮ್ಮ ಊರಿನಲ್ಲಿ ಗಣಪತಿ ಕುಳಿಸ್ತಾ ಇರಲಿಲ್ಲ. ಬಟ್ ನಾವು ಬೈಲೂರ ಗ್ರಾಮದವರಾಗಿದ್ದರಿಂದ ಅಲ್ಲಿ ನಾವು ನಡ್ಕೊತಾ ಇದ್ದೀವಿ. ಅಲ್ಲಿಂದ ನಡ್ಕೊತಿದ್ದಾವ ನಮ್ಮ ಒಂದು ಯುವಕರಲ್ಲಿ ಒಂದು ಯೋಚನೆ ಬಂತು, ನಾವು ಒಂದು ನಮ್ಮ ಊರಲ್ಲಿ ಒಂದು ಗಣಪತಿ ಕೂರಿಸ್ಬೇಕು ಅಂತ. ಅದು ಆವಾಗ ನಮ್ಮ ಹಿರಿಯರ ಹತ್ರ ನಾವು ಹೀಗೆ ಚರ್ಚೆ ಮಾಡಿದ್ವಿ. ಹಿರಿಯರು ಹೇಳಿದ್ರು, ತಮ್ಮ ನಿಮಗೆ ಬೇಡ, ನಿಮ್ಮ ಹತ್ರ ನಡ್ಕೊಂಡು ಹೋಗಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು. ಆದ್ರೂ ನಾವು ಹಿರಿಯರನ್ನ ಕನ್ವಿನ್ಸ್ ಮಾಡ್ಕೊಂಡು ನಾವು ಕೂರಿಸುವ ಅಂತ ಹೇಳಿ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಬಂದು ಪ್ರಥಮವಾಗಿ ನಾವು ಕೂರಿಸಿದ್ವಿ. ಅಲ್ಲಿಂದ ಯಶಸ್ವಿ ಆಗ್ತಾ ಬಂದಿದ್ವಿ. ನಮ್ಮಲ್ಲಿ ಏಳು ಬೀಳುಗಳು ಇದ್ದೇ ಇರ್ತವೆ, ಎಲ್ಲ ಕಡೆ ಇರುತ್ತೆ, ಅದು ಸಾಮಾನ್ಯವಾಗಿ ಏಳು ಬೀಳುಗಳು ಇದ್ದೇ ಇರುತ್ತೆ. ಹಾಗೆ ಈ 25 ವರ್ಷದಲ್ಲಿ ನಾವು ಹಂತ ಹಂತವಾಗಿ ಬೆಳೀತಾ ಬಂದು ನಮ್ಮ ಗಣೇಶೋತ್ಸವ ಉತ್ಸವವನ್ನು ಚಂದ ಕಾಣಿಸ್ಕೊಂಡು ಬಂದಿದ್ದೇವೆ.
ಇವಾಗಿನ ಮಕ್ಕಳಿಗೆಲ್ಲ ಏನು ಮೊಬೈಲ್ ಈ ತರದ ಟ್ರೆಂಡ್ ಅಲ್ಲಿ ಇದ್ರು. ನಮ್ದು ಆವಾಗೆಲ್ಲ ಹಾಗಿಲ್ಲ ಆಗಿತ್ತು. ಈ ತರ ಏನೋ ಒಂದು ನಾವು ಒಂದು ಗಣಪತಿ ಕುಳ್ಸೋದ್ ನೋಡ್ಬೇಕಂದ್ರೆ ನಾವು ಇಲ್ಲಿಂದ ನಮ್ಮ ಗ್ರಾಮದ ದೂರದ ಬೈಲೂರಿಗೆ ಹೋಗ್ತೀವಿ ನಾವು. ಅಲ್ಲಿ ಹೋಗಿ ಅಲ್ಲಿದ್ದು ಒಂದು ಸಂಭ್ರಮದಲ್ಲಿ ನಾವು ಭಾಗವಹಿಸ್ತಿದ್ವಿ. ಈ ಕಾರ್ಯಕ್ರಮ ನಾವೊಂದು ಯಾವಾಗಲೂ ನಾವು 3 ದಿನ ಗಣಪತಿ ಪ್ರತಿಷ್ಠಾಪನೆ ಮಾಡಿ ಇದು ಮಾಡ್ತಾ ಇದ್ರು, ಹಬ್ಬ ಮಾಡ್ತಾ ಇದ್ರು. ಈ ಸಾರಿ ಬೆಳ್ಳಿ ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಕಾರ್ಯಕ್ರಮ ಎಲ್ಲ ಜಾಸ್ತಿ ಇರೋದ್ರಿಂದ 5 ದಿನ ಫಂಕ್ಷನ್ ಮಾಡ್ತಾ ಇದ್ರು. ನಾಡಿದ್ದು ಬುಧವಾರ 11ನೇ ತಾರೀಕು ವಿಸರ್ಜನೆ ಇದೆ. ಆವಾಗಲೂ ಡೊಳ್ಳು ಕುಣಿತ, ಭಜನೆ ಕುಣಿತ, ಈ ತರ ಒಂದು ಚಂಡೆ ವಾದ್ಯ, ಈ ತರ ಇದ್ರ ಮುಖಾಂತರ ನಾವು ಮೆರವಣಿಗೆ ಮಾಡಿ ಶ್ರೀ ಗಣೇಶನ ವಿಸರ್ಜನೆ ಮಾಡ್ತಾ ಇದ್ದೇವೆ. ಎಷ್ಟು ಒಳ್ಳೆ ಆಗಿದೆ ಅಂದ್ರೆ ಸಾಕಷ್ಟು ಜನ ಭಟ್ಕಳದ ತಾಲೂಕಿನ ಭಟ್ಕಳದಿಂದ ಹಿಡಿದು ಈ ಕಡೆ ಹೊನ್ನಾವರದವರೆಗೂ ಬಹಳ ಜನ ನಮ್ದು ಮೊಬೈಲ್ ಹಾಕೊಂಡಂತ ಸ್ಟೇಟಸ್ ನೋಡ್ಕೊಂಡು ಬಹಳ ಜನ ಬಂದು ಒಳ್ಳೊಳ್ಳೆ ವ್ಯಕ್ತಿಗಳು ಬಂದು ಬಹಳ ಒಂದು ಚಂದ ಮಾಡಿದ್ರಿ.
ಬಹಳ ನಿಮ್ದು ಅದಕ್ಕೆ ನಾವು ಅಂದ್ರೆ ತುಂಬಾ ಒಂದು ತಿಂಗಳಿಂದ ನಾವು ಪರಿಶ್ರಮ ಮಾಡ್ತಾ ಇದ್ರು. ಆ ನಾವು ಪರಿಶ್ರಮ ಪಟ್ಟದಕ್ಕೆ ನಮ್ಗೆ ಬಹಳ ಒಂದು ಹೆಮ್ಮೆ ಅನಿಸ್ತಾ ಇದೆ.
ನೋಡಿ, ಇಲ್ಲಿ ಅನ್ನದಾನನೂ ಕೂಡ ಇದೆ. ಅಂದ್ರೆ ನಿನ್ನೆ, ಇವತ್ತು ಮತ್ತು ನಾಳೆ 3 ದಿನ ಅನ್ನದಾನ ಇದೆ. ಅದಕ್ಕೋಸ್ಕರ ನಾಳಿನ ಅನ್ನದಾನಕ್ಕಾಗಿ ಎಲ್ಲ ರೆಡಿ ಆಗ್ತಾ ಇದೆ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಭಟ್ಕಳದ ಮುರುಡೇಶ್ವರದ ದೊಡ್ಡಬಲ್ಸೆಯಲ್ಲಿ ಸುವರ್ಣ ಮಹೋತ್ಸವದ ಗಣೇಶೋತ್ಸವವನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ನನಗಿಲ್ಲಿ ಸೆಟ್ ಅಂತೂ ತುಂಬ ಅದ್ಭುತವಾಗಿ ಕಾಣಿಸ್ತು. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.